ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಮಂತ್ರಾಲಯದ ಸನ್ನಿಧಾನದಲ್ಲಿ ನಡೆದಂಥ ಒಂದು ಅದ್ಭುತವಾದ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಅದುವೇ ಮಂತ್ರಾಲಯ. ಭಕ್ತರು ರಾಯರನ್ನು ನಂಬಿ ಮಂತ್ರಾಲಯಕ್ಕೆ ಹೋಗಿ Brundavana ದ ದರ್ಶನವನ್ನು ಪಡೆದು ಭಕ್ತಿಯಿಂದ ಸೇವೆ ಮಾಡ್ತಾರೆ. ರಾಯರ ಭಕ್ತರುಗಳಿಗಂತೂ ಕ್ಷಣ ಕ್ಷಣಕ್ಕೂ ಅಲ್ಲಿ ಪವಾಡದ ಅನುಭವ ಖಂಡಿತವಾಗ್ಲೂ ಆಗಿರುತ್ತೆ. ನನಗೂ ಕೂಡ ಆಗಿದೆ. ನಿಜವಾಗ್ಲೂ ಎಂತಹ ಒಂದು ಪುಣ್ಯಕ್ಷೇತ್ರ ಅಂದರೆ ನಾವು ಸೇವೆ ಮಾಡಿ ವಾಪಸ್ ಬರೋ ಅಷ್ಟೊತ್ತಿಗೆ ಅಂತಹ ಒಂದು ಅನುಭವ ಖಂಡಿತ ಪ್ರತಿಯೊಬ್ಬರಲ್ಲೂ ಆಗೇ ಇರುತ್ತೆ. ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಸೇವೆ ಮಾಡಿದ್ರೆ ಎಂಥದ್ದೇ ಒಂದು ಕಷ್ಟ ಇರಲಿ, ಖಂಡಿತವಾಗ್ಲೂ ರಾಯರು ಅದನ್ನು ಪರಿಹರಿಸ್ತಾರೆ. ಇವತ್ತಿನ ಒಂದು Mahime ಕೇಳಿ ನಿಜಕ್ಕೂ ನಿಮಗೆ ಅಚ್ಚರಿಯಾಗುತ್ತೆ. ಒಬ್ಬರು ವ್ಯಾಪಾರಿ ಇರ್ತಾರೆ, ಅವ್ರಿಗೆ ಒಬ್ಬ ಮಗ ಕೂಡ ಇರ್ತಾನೆ. ಆ ಮಗುಗೆ ಕೇವಲ 4 ವರ್ಷ ಆಗಿರುತ್ತೆ. ಆದರೆ ಒಂದು ಕಾಲಿಗೆ ಶಕ್ತಿ ಇರೋದೇ ಇಲ್ಲ, ಓಡಾಡೋಕ್ಕಾಗ್ತಾ ಇರೋದಿಲ್ಲ. ಅದಕ್ಕೆ ಕಾಲಿದ್ರೂ ಓಡಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ಇವ್ರಿಗೆ ತುಂಬ ಚಿಂತೆ ಆಗ್ಬಿಟ್ಟಿರುತ್ತೆ. ಇರೋದೊಬ್ಬ ಮಗ ಇದ್ದಾನೆ, ಆದರೆ ಅವನಿಗೆ ಕಾಲಲ್ಲಿ ಶಕ್ತಿನೇ ಇಲ್ಲ, ಓಡಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಸಾಕಷ್ಟು ಡಾಕ್ಟರ್ಸ್ಗಳ ಹತ್ರ ಹೋಗಿ ಟ್ರೀಟ್ಮೆಂಟ್ ಕೂಡ ತಗೊಳ್ತಾರೆ. ಡಾಕ್ಟ್ರು ಹೇಳ್ತಾರೆ, ದೊಡ್ಡವನಾದ ಮೇಲೆ ನರದ ಬೆಳವಣಿಗೆಯಾಗಿ ಸರಿ ಹೋಗುತ್ತೆ, ಗುಣ ಆಗ್ಬೋದು ಅಂತ ಹೇಳ್ತಾರೆ. ಆದರೆ ಇವ್ರಿಗೆ ಸಮಾಧಾನ ಅನ್ನೋದು ಆಗೋದೇ ಇಲ್ಲ. ಇವರು ಕೂಡ ರಾಯರು ಭಕ್ತರು. ರಾಯರಲ್ಲಿ ಅಗಾಧವಾದ ಭಕ್ತಿ ಇವರಲ್ಲಿ ಇರುತ್ತೆ. ಅವರ ಹೆಂಡತಿ ಹೇಳ್ತಾರೆ, ನಾವು ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ರಾಯರ ಸೇವೆ ಮಾಡೋಣ, ಡಾಕ್ಟ್ರು ಕೊಡುವಂಥ ಔಷಧಿ ಏನೂ ಬೇಡ, ಮಂತ್ರಾಲಯಕ್ಕೆ ಹೋಗೋಣ, ಒಂದು ದೊಡ್ಡ ಸೇವೆಯನ್ನು ಮಗನ ಹೆಸರಲ್ಲಿ ಮಾಡಿಸೋಣ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಅದೇ ಸರಿ ಅನಿಸಿ ಗಂಡ ಹೆಂಡತಿ ಮತ್ತು ಮಗು ಮಂತ್ರಾಲಯಕ್ಕೆ ಹೋಗ್ತಾರೆ. ಬೆಳಗ್ಗೆ ಎದ್ದೋರೆ ತುಂಗಾ ನದಿಯಲ್ಲಿ ಅವರು ಸ್ನಾನ ಮಾಡಿ ಮಗುವನ್ನ ಎತ್ಕೊಂಡು ಹೀಗೆ ಅವರು Brundavana ದ ದರ್ಶನವನ್ನು ಪಡೆಯೋದು, ಸೇವೆಯನ್ನು ಮಾಡೋದು ಮಾಡ್ತಾ ಇರ್ತಾರೆ. 4 ದಿನದ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ಸಲ್ಲಿಸುವಂಥ ಒಂದು ದೊಡ್ಡ ಸೇವೆ ಅಂದರೆ ಅದು ರಥೋತ್ಸವ. ಅದನ್ನು ಅವರು ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ನಿಮಗೆ ಗೊತ್ತು ರಥೋತ್ಸವ ನಡೆಯುವಾಗ ಎಷ್ಟು ಜನಸಂದಣಿ ಇರುತ್ತೆ ಅಂತ. ಯಾಕೆಂದರೆ ಅಸಂಖ್ಯಾತ ಭಕ್ತರು ರಥೋತ್ಸವವನ್ನು ನೋಡಬೇಕು ಅಂತ ಬಂದಿರ್ತಾರೆ. ಆ ಒಂದು ರಥೋತ್ಸವಕ್ಕೆ ಎಷ್ಟು ದುಡ್ಡಾಗುತ್ತೆ ಅಷ್ಟು ದುಡ್ಡನ್ನು ಅವರು ಕೊಟ್ಟು ರಥೋತ್ಸವವನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಇರ್ತಾರೆ. ಆಮೇಲೆ ಏನಾಗುತ್ತೆ, ಸಂಜೆ ತುಂಬ ಭಕ್ತಾದಿಗಳಿರ್ತಾರೆ. ಮಗುಗೆ ಏನಾದರೂ ತೊಂದರೆ ಆಗುತ್ತೆ, ಮೊದಲೇ ಕಾಲಿಲ್ಲ ಮಗುಗೆ, ಹಾಗಾಗಿ ಆ ಒಂದು ಮಗುನ ಅವರು ರೂಮಲ್ಲೇ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿರ್ತಾರೆ. ಸೇವೆ ಮಾಡಿಸ್ಬಿಟ್ಟು ಆಮೇಲೆ ರೂಮ್ಗೆ ಹೋಗೋಣ, ಮಗುಗೆ ಒಂದು ಆಟ ಸಾಮಾನು ಕೊಟ್ಬಿಟ್ಟು ತಿನ್ನೋಕ್ಕೂ ಏನೋ ಕೊಟ್ಬಿಟ್ಟು ಮಗುನ ರೂಮಲ್ಲೇ ಬಿಟ್ಟು ಅವರು ರಥೋತ್ಸವಕ್ಕೆ ಬರ್ತಾರೆ. ಆ ಒಂದು ರಥೋತ್ಸವವನ್ನು ನೋಡೋದೇ ಒಂದು ಪುಣ್ಯ ಅಂತ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ರಥೋತ್ಸವ ತುಂಬಾ ಚೆನ್ನಾಗಿರುತ್ತೆ ಮಂತ್ರಾಲಯದಲ್ಲಿ. ಇವರು ಕೂಡ ರಥೋತ್ಸವವನ್ನು ನೋಡ್ತಾ ಇರ್ತಾರೆ. ನಿಜಕ್ಕೂ ಉತ್ಸವ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂದರೆ ಅವರು ಆ ಒಂದು ಉತ್ಸವ ಮೂರ್ತಿಯನ್ನು ನೋಡೋದರಲ್ಲೇ ತನ್ಮಯರಾಗ್ಬಿಡ್ತಾರೆ. ಆ ಕಡೆ ರೂಮಲ್ಲಿ ಮಗು ಬಿಟ್ಟು ಬಂದಿದ್ದೀವಿ ಅನ್ನೋದೇ ಅವರು ಮರ್ತು ಬಿಡ್ತಾರೆ. ಅದೇ ಒಂದು ಸಮಯದಲ್ಲಿ ರೂಮಲ್ಲಿ ಮಗು ಇರುತ್ತಲ್ಲ, ಮಗು ಹತ್ತಿರ ಒಂದು ಚೇಳು ಕೂಡ ಬಂದ್ಬಿಡುತ್ತೆ. ಚೇಳು ಎಷ್ಟು ಹತ್ತಿರಕ್ಕೆ ಬರುತ್ತೆ ಅಂದರೆ ಮಗು ಹೆದರ್ಬಿಡುತ್ತೆ. ಇದಕ್ಕೆ ಪಾಪ ಎದ್ದು ಓಡಾಡೋಕ್ಕೂ ಆಗೋದಿಲ್ಲ, ಗೋಡೆ ಹಿಡ್ಕೊಂಡು ಎದ್ದೇಳೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಆ ಒಂದು ಚೇಳು ಬಂದು ಯಾವ ಕಾಲಿಗೆ ಶಕ್ತಿ ಇರೋದಿಲ್ಲ ಆ ಒಂದು ಕಾಲಿಗೆ ಕಚ್ಚಿಬಿಡುತ್ತೆ. ಚೇಳು ಕಾಲಿಗೆ ಕಚ್ಚಿದಾಗ ವಿದ್ಯುತ್ ಸಂಚಾರವಾದಂತೆ ಆಗುತ್ತೆ. ಆ ಒಂದು ಕಾಲಿಗೆ ತಕ್ಷಣ ಶಕ್ತಿ ಬಂದ್ಬಿಡುತ್ತೆ. ಆ ಹುಡುಗ ಎದ್ದು ನಿಂತ್ಕೊಳ್ತಾನೆ. ಆಮೇಲೆ ರೂಮ್ ಬಾಗಿಲನ್ನು ತೆಗೆದು ಅವರ ಅಪ್ಪ ಅಮ್ಮ ಇರೋ ಹತ್ತಿರ ಓಡೋಡಿ ಬರ್ತಾನೆ. ಉತ್ಸವ ಕೂಡ ನಡೀತಾ ಇರುತ್ತೆ, ಸಹಸ್ರಾರು ಮಂದಿ ಇರ್ತಾರೆ. ಅಪ್ಪ ಅಮ್ಮ ಎಲ್ಲಿ ಅಂತ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವರ ಅಪ್ಪ ಅಮ್ಮನೂ ನೋಡಿ ನಿಜಕ್ಕೂ ಅವ್ರಿಗೆ ಆಶ್ಚರ್ಯವಾಗ್ಬಿಡುತ್ತೆ. ಇಲ್ಲಿ ಸೇವೆ ನಡೀತಾ ಇದೆ, ಮಗನ ಕಾಲು ಸರಿ ಹೋಗಿದೆ, ಮಗು ಇಷ್ಟು ದೂರ ಓಡಿ ಬಂದಿದೆ ಅಲ್ಲ ಅಂತ ಅವ್ರಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಆ ಮಗು ರೂಮಲ್ಲಿ ಚೇಳು ಬಂದು ಅವನಿಗೆ ಕಚ್ಚಿದ್ದು ಪ್ರತಿಯೊಂದನ್ನು ಹೇಳಿದಾಗ ಇದು ರಾಯರ ಮಹಿಮೆನೇ ಅಂತ ಅವರು ಭಾವಿಸ್ತಾರೆ. ಕಣ್ಣಲ್ಲಿ ನೀರು ಬರುತ್ತೆ, ರಾಯರ Mahime ಅಂಥದ್ದು ಅಂತ. ನೋಡಿ, ಮಂತ್ರಾಲಯದಲ್ಲಿ ಮಾಡುವಂತಹ ಒಂದು ಸೇವೆಗೇನಿದೆ ಅದಕ್ಕೆ ಅತ್ಯುತ್ತಮವಾದ ಫಲ ಖಂಡಿತ ಸಿಗುತ್ತೆ. ಡಾಕ್ಟ್ರ್ ಹತ್ರ ಹೋಗಿ ಎಷ್ಟು ಟ್ರೀಟ್ಮೆಂಟ್ ಕೊಟ್ರೂ ಆ ಮಗು ಕಾಲು ಸರಿ ಹೋಗಿರೋದಿಲ್ಲ. ಆಗ ಇವರು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡೋಣ, ರಾಯರ ಅನುಗ್ರಹದಿಂದ ಹುಷಾರಾಗ್ತಾನೆ ಅಂತ ಭಾವಿಸಿ ಅವರು ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಿದ ಫಲ ಆ ಹುಡುಗನ ಕಾಲು ಸರಿ ಹೋಗಿರುತ್ತೆ. ಆ ಚೇಳು ಬಂದಿದ್ದು ಅದೆಲ್ಲ ಬರೀ ನೆಪ ಮಾತ್ರ, ಇದೆಲ್ಲ ರಾಯರ ಒಂದು ಲೀಲೆ ಅಂತಲೇ ಹೇಳ್ಬೋದು. ಎಷ್ಟು ಅದ್ಭುತವಾದಂತಹ Mahime ಅಲ್ವಾ. ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಸೇವೆ ಮಾಡಿದ್ದಾರೆ. ತುಂಬ ದಿನ ಇದ್ದು ಅವರು ಸೇವೆ ಮಾಡಿ ರಥೋತ್ಸವವನ್ನು ಕೂಡ ಮಾಡಿಸಿದ್ದಾರೆ. ರಥೋತ್ಸವ ಮಾಡಿಸುವಂತಹ ಒಂದು ಸಮಯದಲ್ಲೇ ಅವ್ರಿಗೆ ಇಂತಹ ಒಂದು Mahime ನಡೆದಿದೆ. ಮಂತ್ರಾಲಯದಲ್ಲಿ ಇದ್ದು ನಾವು ಏನು ಸೇವೆ ಮಾಡ್ತೀವಿ, ಸೇವೆ ಮುಗಿಸಿ ಬರೋದ್ರಲ್ಲೇ ನಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಸಾಕಷ್ಟು ಜನಕ್ಕೂ ಕೂಡ ಇದರ ಒಂದು ಅನುಭವ ಆಗೇ ಇರುತ್ತೆ ಅಂತಲೇ ನಾನು ಭಾವಿಸ್ತೀನಿ. ಏನಾದರೂ ಒಂದು ಸೂಚನೆ ಸಿಕ್ಕಿರುತ್ತೆ. ರಾಯರು ಕಲಿಯುಗದ ಕಾಮಧೇನು, ಗಮ್ಯ ಮಹಿಮರು ಅಲ್ವಾ ರಾಯರು, ಅವರ Mahime ಅರಿಯೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಇಂಥ ಒಂದು ಅದ್ಭುತವಾದ ಮಹಿಮೆನ ನಮ್ಮೊಂದಿಗೆ ಶೇರ್ ಮಾಡಿರೋರಿಗೆ ನಾನು ಈ ವಿಡಿಯೋಲಿ thanks ಹೇಳ್ತೀನಿ. ನಿಮ್ಮ ಜೀವನದಲ್ಲೂ ಏನಾದರೂ Mahime ಆಗಿದ್ದರೆ ಅದನ್ನು ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.